Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನನ್ನ ಚೈಲ್ಡ್ಹುಡ್ಡಿಂದನೂ ಫೇವ್ರೆಟ್ ಆಗಿರುವಂಥ ನೂಡಲ್ಸ್ ರೆಸಿಪಿ, ಅದರಲ್ಲೂ ತುಂಬ ತರಕಾರಿ ಹಾಕಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ನೂಡಲ್ಸ್ನ ನಾನಿವತ್ತು ಮಾಡೋದಕ್ಕೆ ಇಂಡಸ್ ವ್ಯಾಲಿಯವರ ವಾಕ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇದು ಕಿಚನ್ ಕಾಂಬೋ ಸೆಟ್ ಇದೆ, ಅಂದರೆ 3 buy 3 get 1 free offer ಇದೆ. ಲಾಸ್ಟ್ ಟೈಮು ನಾನು ಕಾಸ್ಟ್ ಐರನ್ದು ಇಂಡಸ್ ವ್ಯಾಲಿ ತವಾ ಹಾಗೆಯೇ ಪಡ್ಡು ಪ್ಯಾನ್ ಎಲ್ಲ ತೊಗೊಂಡಾಗ ತುಂಬಾ ಇಷ್ಟಪಟ್ರಿ. ಇದು ಪ್ಯೂರ್ ಐರನ್ದಾಗಿರುತ್ತೆ ಈ ವೆಸಲ್ಸ್ ಪೂರ್ತಿ ಕಬ್ಬಣದ್ದು. ಕಬ್ಬಣದ್ದು ಏನಕ್ಕೆ ಯೂಸ್ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ತುಂಬಾ ಲೈಫ್ ಲಾಂಗ್ ಬಾಳಿಕೆ ಬರುತ್ತೆ ಇವೆಲ್ಲ. ಸೊ ಆಫರಲ್ಲಿದೆ, 3 ತೊಗೊಂಡ್ರೆ 1 ಫ್ರೀ ಅಂತ. ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೋಡ್ ಸಹ ಕೊಟ್ಟಿರ್ತೀನಿ. 12% ಡಿಸ್ಕೌಂಟ್ ಇದೆ. ಆ ಕೋಡ್ನ ಯೂಸ್ ಮಾಡಿ ನೀವು ಪರ್ಚೇಸ್ ಮಾಡಿದರೆ. ಇದರಲ್ಲಿ ಒಂದು ತವಾ, ಫ್ರೈ ಪ್ಯಾನ್ ಹಾಗೆಯೇ ಒಂದು ಕಿಚನ್ ವಾಕ್ ಇರುತ್ತೆ. ಈ ಮೂರಕ್ಕೆ ಒಂದು ಐರನ್ ಕಡಾಯಿ ಫ್ರೀ ಬರುತ್ತೆ. ಸೊ ಟೋಟಲ್ ಆಗಿ 4ರದ್ದು ಸೆಟ್ ಇದು. ಸೊ ಬನ್ನಿ ಇವತ್ತು ಈ ಇಂಡಸ್ ವ್ಯಾಲಿಯವರ ಕಿಚನ್ ವಾಕ್ನ ಯೂಸ್ ಮಾಡಿ ಯಾವ ರೀತಿ ನೂಡಲ್ಸ್ನ ನಾನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇದೆಲ್ಲ ಇಂಡಸ್ ವ್ಯಾಲಿದು ಏನು ಐರನ್ದು ಕಡಾಯಿ ಆಗಿರ್ಬೋದು, ಈ ರೀತಿ ವೋಕ್ ಆಗಿರ್ಬೋದು, ಎಲ್ಲ ಪ್ರೀ ಸೀಸನ್ಡ್ ಆಗೇ ಬಂದಿರುತ್ತೆ. ಅಂದರೆ ರೆಡಿ ಟು ಯೂಸ್ ಸೀಸನ್ ಮಾಡಿನೇ ಅವರು ಕಳಿಸಿರ್ತಾರೆ. ಆದ್ರೂ ಒಂದು ಸಲ ವಾಶ್ ಮಾಡಿ ನಾವು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಏಕೆಂದರೆ ಸೀಸ್ನಿಂಗ್ ಮಾಡಿದಾಗ ಅವ್ರು ಆಯಿಲೆಲ್ಲ ಹಚ್ಚಿರ್ತಾರಲ್ವ, ಅದ್ರದ್ದು ಗ್ರೀಸ್ ಎಲ್ಲ ಸ್ವಲ್ಪ ಇರುತ್ತೆ. ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ತಿದ್ದ ಹಾಗೆ ಯಾವುದೇ ಐರನ್ ವೆಸಲ್ ಆಗಿರ್ಬೋದು, ನಾವು ನೀಟಾಗಿ ನೀರೇನು ನಿಲ್ಲದೆ ಇರೋ ರೀತಿ ವಾಶ್ ಮಾಡಿ ವೈಪ್ ಮಾಡಿ ಇಡಬೇಕು. ಇವಾಗ ನೂಡಲ್ಸ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಯಾಕೆಟ್ ಹಕ್ಕ ನೂಡಲ್ಸ್ನ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಬ್ರೇಕ್ ಮಾಡಿ ಇಟ್ಕೋತಾ ಇದ್ದೀನಿ. ತುಂಬ ಉದ್ದ ಉದ್ದ ನೂಡಲ್ಸ್ ಬಂದರೆ ನಮಗೆ ಮನೆಯಲ್ಲಿರುವಂಥ ಸೌಟಿನ ಸಹಾಯದಿಂದ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಇವಾಗ ಈ ನೂಡಲ್ಸ್ನ ಬಿಸಿ ನೀರಿಗೆ ಹಾಕಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಕಿದ್ರೆ ನೀವು ಇದಕ್ಕೆ ಉಪ್ಪನ್ನ ಹಾಕೋಬೋದು. ನಾನು ನೂಡಲ್ಸ್ ಮಾಡ್ಬೇಕಾದ್ರೆ ಆಮೇಲೆ ತರಕಾರಿ ಒಟ್ಟಿಗೆ ಉಪ್ಪನ್ನ ಹಾಕ್ತೀನಿ. ಇವಾಗ ಉಪ್ಪನ್ನ ನಾನು ಹಾಕ್ತಾ ಇಲ್ಲ. ಒಂದು ಸ್ಪೂನ್ ಎಣ್ಣೆ ಎಲ್ಲ ಹಾಕ್ತಾರೆ, ಅದೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆಯೇ ಬೇಯಿಸ್ಕೋಬೋದು. ಇದನ್ನು ಒಂದು 3 to 4 minutes ಚೆನ್ನಾಗಿ ಕುದಿಸ್ಬೇಕು. ಮೊದಲು ನೀರು ಕಡಿಮೆ ಆಯ್ತೇನೋ ಅಂತ ಅನಿಸುತ್ತೆ, ಆದರೆ ಅದು ಬೇಯ್ತಾ ಬೇಯ್ತಾ ಪೂರ್ತಿ ಒಳಗಡೆ ಹೋಗಿ ಎಲ್ಲದಕ್ಕೂ ಕೂಡ ಸಾಕಾಗುತ್ತೆ. ಒಂದು ಸ್ವಲ್ಪ ಮಿಡಲಲ್ಲಿ ಪ್ರೆಸ್ ಮಾಡಿ ನೋಡಿ, ನೀಟಾಗಿ ಸಾಫ್ಟಾಗಿ ಕಟ್ಟಾಗ್ತಾ ಇದೆ ಅಂದರೆ ಅದು ಬೆಂದಿದೆ ಅಂತ ಹೇಳಿ ಅರ್ಥ. ಬೆಂದಿರೋ ಅಂಥ ನೂಡಲ್ಸ್ನ ಈ ರೀತಿ ಸ್ಟ್ರೈನ್ ಮಾಡಿ ಅದ್ರ ಮೇಲೆ ಕೋಲ್ಡ್ ವಾಟರ್ನ ನೀಟಾಗಿ ಹಾಕಬೇಕು. ಯಾಕೆಂದರೆ ಒಂದಕ್ಕೊಂದು ಅಂಟ್ಕೋಬಾರ್ದು. ಹಾಗೆಯೇ ಬಿಸಿ ಇರುತ್ತೆ ಅಲ್ವಾ, ಸೊ ಬಿಸಿ ಇದ್ದಾಗ ಇನ್ನೂ ಅದು ಬೇಯ್ತಾ ಹೋಗುತ್ತೆ. ಸೊ ಬೆಂದಷ್ಟು ತುಂಬ ಮುದ್ದೆ ಆಗಿಬಿಡುತ್ತೆ ಅದು. ಹಾಗಾಗಿ ಇವಾಗ ವೋಕ್ನ ತೊಗೊಂಡಿದ್ದೀನಿ ನಾನು, ಇಂಡಸ್ ವ್ಯಾಲಿ ಅವರ ಐರನ್ ವೋಕ್. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಇದು ಪ್ರೀ ಸೀಸನ್ಡ್ ಆಗಿರೋದ್ರಿಂದ ನೀಟಾಗಿ ಯಾವುದು ತಳ ಹತ್ತೋದಾಗಲಿ ಅಥವಾ ತರಕಾರಿ ಹಾಕಿದಾಗ ಅಂಟೋದಾಗಲಿ ಆ ರೀತಿ ಎಲ್ಲ ಏನೂ ಆಗಲ್ಲ. ಎಣ್ಣೆ ಕಾದ ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಜೊತೆಗೆ ಒಂದು ಈರುಳ್ಳಿನೂ ಸಹ ಉದ್ದಕ್ಕೆ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ತರಕಾರಿಗಳು ವೆಜ್ ನೂಡಲ್ಸ್ ಆಗಿರೋದ್ರಿಂದ ಇದಕ್ಕೆ ಥಿನ್ನಾಗಿ ಸ್ಲೈಸ್ ಮಾಡಿರೋಂಥ ಕ್ಯಾರೆಟ್, ಬೀನ್ಸ್ ಹಾಗೆ ಕ್ಯಾಪ್ಸಿಕಮ್ನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕಾದ್ರೂ ಹಾಕೋಬೋದು. ತರಕಾರಿ ಜಾಸ್ತಿ ಇಷ್ಟ ಇಲ್ಲ ಅಂದರೆ ಕಡಿಮೆನೇ ಹಾಕ್ಕೋಬೋದು. ನನಗೆ ಈ ರೀತಿ ತರಕಾರಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡೋದು ತುಂಬಾ ಇಷ್ಟ. ಹಾಗೆಯೇ ಥಿನ್ ಸ್ಲೈಸಸ್ ಆಗಿ ಕಟ್ ಮಾಡಿದಂಥ ಕ್ಯಾಬೇಜ್ನು ಸಹ ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ಕಿಚನ್ ವೋಕಲ್ಲಿ ನಾವು ಈ ರೀತಿ ಚೈನೀಸ್ ಐಟಮ್ಸ್ನ ಮಾಡೋದು ತುಂಬಾ ಈಸಿ. ನೀವು ನೋಡಿರ್ಬೋದು, ಹೊರಗಡೆ ಎಲ್ಲ ಇದೇ ರೀತಿ ವೋಕ್ನ ಯೂಸ್ ಮಾಡ್ತಾರೆ ಯಾವುದೇ ರೀತಿ ಚೈನೀಸ್ ಐಟಮ್ಸ್ನ ಮಾಡೋದಕ್ಕೆ. ಸೊ ನಾನು ಸಹ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮನೆಯಲ್ಲಿ ನೂಡಲ್ಸ್ ಪ್ಯಾಕೆಟ್ ಇತ್ತು, ಹಾಗಾಗಿ ನೂಡಲ್ಸ್ನ ಮಾಡ್ತಾಯಿದ್ದೀನಿ. ಹೈ ಫ್ಲೇಮ್ನಲ್ಲಿ ಒಂದು 3 to 4 minutes ಚೆನ್ನಾಗಿ ತರಕಾರಿನ ಟಾಸ್ ಮಾಡಿದ ನಂತರ ಇದಕ್ಕೆ ಖಾರಕ್ಕೆ ನಾನು 2 ಟೀ ಚಮಚ ಆಗೋಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿನ ನಾನು ಸ್ಕಿಪ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಹಸಿಮೆಣಸಿನ್ಕಾಯಿನೂ ಸಹ ಸ್ವಲ್ಪ ಹಾಕೋಬೋದು. ಹಾಗೆಯೇ 1 ಸ್ಪೂನ್ ಆಗುವಷ್ಟು ನಾನು ಡಾರ್ಕ್ ಸೋಯಾ ಸಾಸ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಬೇಯಿಸಿಟ್ಕೊಂಡಿರೋವಂಥ ನೂಡಲ್ಸ್ನ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ನೀಟಾಗಿ ಮಿಕ್ಸ್ ಮಾಡೋಕ್ಕೆ ಒಂದೊಂದು ಸಲ ಆಗದೇ ಇದ್ದಾಗ ಈ ರೀತಿ ಟಾಸ್ ಮಾಡಿ. ಅಫ್ಕೋರ್ಸ್ ಯಾವುದೇ ಐರನ್ ಕಡಾಯಿ ಆಗಿರ್ಬೋದು, ಈ ರೀತಿ ವೋಕ್ ಆಗಿರ್ಬೋದು, ಸ್ವಲ್ಪ ಭಾರ ಇರುತ್ತೆ ತುಂಬಾ. ಸೊ ನೀಟಾಗಿ ಆದರೆ ನಿಮ್ಗೆ ಆ ರೀತಿ ಮಾಡಿ, ಇಲ್ಲಾಂದರೆ ಇದೇ ರೀತಿ ಈ ಇಕ್ಲ ಬರುತ್ತೆ ನೋಡಿ, ಇದರಿಂದನೂ ನೀವು ಮಿಕ್ಸಪ್ ಮಾಡ್ಬೋದು ನೀಟಾಗಿ. ನೀಟಾಗಿ ಮಿಕ್ಸ್ ಆಗಿದ ನಂತರ ಫೈನಲ್ ಆಗಿ ಲಾಸ್ಟಲ್ಲಿ ನಾನು ಸ್ಪ್ರಿಂಗ್ ಆನಿಯನ್ಸ್ನ ಸ್ವಲ್ಪ ಹಾಕಿದ್ದೀನಿ, ಅಂದರೆ ಈರುಳ್ಳಿ ಹೂನ ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬಾ ಸಿಂಪಲ್ ರೆಸಿಪಿ, ಯಾವುದೇ ಹೆಚ್ಚು ಮಸಾಲೆ ಇರೋದಿಲ್ಲ, ತುಂಬಾ ಏನು ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೆ ತಾನೇ ಯಾರು ಇಷ್ಟ ಇಲ್ಲ ಅಂತ ಹೇಳ್ತಾರೆ ಹೇಳಿ ನೂಡಲ್ಸು. ಹಿತೈಷಿ TV ನೋಡ್ತಾ ಇದ್ದ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತ. ನಾನಿಲ್ಲಿ ಸರಿ ನಾನು ಊಟ ಮಾಡ್ಕೋತೀನಿ, ನೀನು ಆಮೇಲೆ ಊಟ ಮಾಡು ಅಂತ ಅಂದೆ. ಬಟ್ ಅವನು ನೂಡಲ್ಸ್ ಅಂದ ತಕ್ಷಣ ಫುಲ್ ಟೇಸ್ಟ್ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಅಂದು, ನಾನು ಒಂದು ತುತ್ತು ಆನಂತರ ಟೇಸ್ಟ್ ಮಾಡಿ ನನಗೆ ಕೊಡು ಮಮ್ಮಿ, ನಾನೇ ತಿನ್ಕೋತೀನಿ ಇದನ್ನು, ನೀನು ಆಮೇಲೆ ಊಟ ಮಾಡ್ಕೊ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಂಡು ಅಂತ ಅಂದ. ನೆಕ್ಸ್ಟ್ ನಾನು ಆಮೇಲೆ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಂಡು ಊಟ ಮಾಡಿದೆ. ಅಷ್ಟು ಇಷ್ಟಪಡ್ತಾರೆ. ತುಂಬಾ ಸಿಂಪಲ್, ತರಕಾರಿ ಕಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವುದಕ್ಕೂ ಏನು ಟೈಮ್ ಅಂತ ಅನಿಸೋದಿಲ್ಲ, ಫಟಾಫಟ್ ಅಂತ ಮಾಡಿಬಿಡ್ಬೋದು. ಖಂಡಿತ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.